ಸದಸ್ಯರ ಸಮ್ಮುಖದಲ್ಲಿ ಬನ್ನೂರು ಹಾಲಿನ ಡೈರಿ ಮುಂಭಾಗ ಅಂಬರೀಷ್ ಅಣ್ಣನ ಸ್ಟ್ಯಾಚು ಮಾಡಿ ಅಂಬರೀಷ್ ದೇವಾಲಯ ಅಂತ ನಿರ್ಮಾಣ ಮಾಡೋಕ್ಕೆ ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಜೊತೆಗೆ ದೇವಸ್ಥಾನದಲ್ಲಿ ಹೋಗಿ ಅವರ ಹೆಸರಲ್ಲಿ ಪೂಜೆ ಸಲ್ಲಿಸುವ ಮುಖಾಂತರ ಜನಗಳಿಗೆ ಸಿಹಿ ಹಂಚಿ, ಜೊತೆಗೆ ವಿಶೇಷವಾಗಿ ನಮ್ಮ ಬನ್ನೂರು ಭಾಗದಿಂದ ಏನೀಗ ಪಾಕಿಸ್ತಾನ ನಮ್ಮ ಭಾರತಕ್ಕೂ ಯುದ್ಧ ನಡೀತು, ಆ ಸಂದರ್ಭದಲ್ಲಿ ಯುದ್ಧಕ್ಕೆ ಹೋಗಿದಂಥ ವೀರ ಯೋಧರ ಕುಟುಂಬವನ್ನು ಆಯ್ಕೆ ಮಾಡಿ ಆ ಕುಟುಂಬಸ್ಥರಿಗೆ ಸನ್ಮಾನ ಮಾಡಿ ವೀರ ಯೋಧರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಏನು ಈ ದೇಶಕ್ಕೆ ಬೆನ್ನೆಲುಬಾಗಿರೋದು ಫಸ್ಟ್ಗೆ ರೈತ, ನೆಕ್ಸ್ಟ್ಗೆ ವೀರ ಯೋಧರು. ನಾವು ಆಡಂಬರ ಅದ್ದೂರಿ ಆಚರಣೆಯಾಗಿ ಬರ್ಡೇ ಮತ್ತು ಇನ್ನೊಂದು ಸೆಲೆಬ್ರೇಷನ್ ಮಾಡೋ ಬದಲು ಈ ಥರ ಮಾಡುವ ಮುಖಾಂತರ ನಾವು ನಮ್ಮ ದೇಶಕ್ಕೆ ನಮ್ಮ ಕೈಲಾದಂಥ ಒಂದು ಸಣ್ಣ ಕಿರು ಕಾಣಿಕೆ ಕೊಟ್ಟಂತಾಗುತ್ತದೆ. ಕಾರಣ ಏನಂದ್ರೆ, ಈಗ ವೀರ ಯೋಧರನ್ನ ನಮ್ಮ ದೇಶಕ್ಕೆ ಕೊಟ್ಟಂತ ತಂದೆ ತಾಯಿಗಳು ರೈತರುಗಳು, ಅವ್ರಿಗೆ ಸನ್ಮಾನ ಮಾಡಿ ಆ ಯುದ್ಧಕ್ಕೆ ಹೋಗಿರುವಂತ ವೀರರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಈ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ಹುಟ್ಟುಹಬ್ಬದ ಶುಭಾಶಯಗಳು ಅಂಬರೀಷ್.
बोलो भारत माता की.
ಅವ್ರ ಮಾತಾಡಿ.
ಮಾತಾಡು ಮಾತಾಡು.
ಮಾತಾಡಂಗಿಲ್ವಾ?
ಒಂದೆರಡು ಮಾತಾಡು.
ಅದು ತಿಳ್ಕೊಂಡ್ಬಿಡ್ತೀನಿ ಕರೆಕ್ಟಾಗಿ. ಮಾತಾಡಂಗಿಲ್ವಾ?
ಪ್ರಸಾದಣ್ಣ ಬನ್ನಿ.
ಮಾತಾಡಿ ಮಾತಾಡಿ. ಈ ತರ ಬಂದ್ ಮಾಡೋರೆ ಅಂಬರೀಷ್ ಅಭಿಮಾನಿಗಳು. ಆದ್ರೆ ನಿಮ್ಮ ಅನಿಸಿಕೆ ಹೇಳಿ ಅಷ್ಟೇ. ಅದೊಂದು ಮಾತು ಅಣ್ಣ ಹಿಡೀರಪ್ಪ ಇವ್ರಿಗೆ. ಇದ್ರು ಈಗ ಈ ಸಂದರ್ಭದಲ್ಲಿ ಏನ್ ಅನಿಸ್ತಾ ನಿಮ್ಗೆ ಅದು ಹೇಳಿ.
ನಿಮ್ಗೇನ್ ಖುಷಿ
ಇರಿ, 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 ಒಂದ್ ನಿಮಿಷ ಇರಿ, ಇರಿ.
ಅಂಬರೀಷ್ ಅಣ್ಣನ ಅಭಿಮಾನದಿಂದ ಅವ್ರ ಸಂಘದಿಂದ ಅಭ್ಯರ್ಥಿಯಿಂದಾಗಿ ತಾಯಿ ತಂದೆಗೆ ಇವ್ರಿಗೆ ಸನ್ಮಾನವನ್ನು ಇಟ್ಕೊಂಡು ಅದ್ದೂರಿಯಾಗಿ ಮಾಡುತ್ತಾ ಇದ್ದಾರೆ.
ಅವ್ರಿಗೆ ಅಭಿನಂದನೆಗಳು.
ನಿಮ್ಮ ಹುಡುಗರು ಅಲ್ಲಿ ಹೋಗಿದ್ದು ಹೇಳಿ, ಯುದ್ಧಕ್ಕೆ ಹೋಗಿದ್ದು ಹೇಳಿ.
ನಮ್ಮ ಮಗವರು ಯುದ್ಧಕ್ಕೆ ಹೋಗಿ ಜಯಶೀಲಾಗಿ ಅಲ್ಲಿಂದ ಬಂದಿದ್ದಾರೆ.
ಕರೆ ಮಾಡ್ತೀರಾ ಸರ್ ದಿನಾಗ್ಲೂ? ಅವ್ರಿಗೆ ಕರೆ ಮಾಡ್ತಾರಾ ನಿಮಗೆ?
ಮಾಡ್ತಾರೆ.
ಏನು ಮಾತಾಡ್ತೀರಾ ಅವಾಗ?
ಅದೇ ಮಾಮೂಲಿ ಹೋಗಿದ್ದ ಬರ್ತಿದ್ದು ಬಂದು ಮಾಡ್ತಾ ಬಿಡ್ತಾ ಎಲ್ಲ ನಡೀತಾ ಇದೆ ಈಗೆಲ್ಲ ಅಂತ ಮಾತಾಡ್ತೀವಿ.
ಹಾಂ, ನಿಮಗೆ ಭಯ ಆಗ್ಲಿಲ್ವಾ ಈ ಥರ?
ನಮಗೇನು ಭಯ ಇಲ್ಲ, ನಮಗೆ ಭಯ ಆಗಿಲ್ಲ, ಹುಷಾರಾಗಿ ಬರ್ತಿದ್ವಿ.
ಹಾಂ.
ಅಲ್ಲಿ ನಮಗಲ್ಲಿ ಭಯ ಪಟ್ಕೋದಿಲ್ಲ.
ಹೇಳು.
ಅಲ್ಲಿದ್ಮೇಲೆ ಒಳ್ಳೇದಾಗುತ್ತೆ ಭಗವಂತ ಅಂದ್ಬಿಟ್ಟು ನಾವು ನೆನ್ಕೊಂಡು ಆರಾಮಾಗಿದ್ದೀವಿ.
ಏನು? ನೀನು ಎಲ್ಲಿಗೆ ಹೋಯ್ತೀಯ? ಇರು, ಆಯ್ತು ಹೋಗೋಣ. ಹ್ಞೂ, ಆಯ್ತು ಹೋಗು.
ಅವ್ರ ಏ ಗುರು, ಅವರು ಗೌರ್ಮೆಂಟ್ ಮಾತಾಡ್ತಾರ.
ಇಲ್ಲ ಕಣಪ್ಪ. ಮಾತಾಡಿ ಮಾತಾಡಿ. ಅವರಿಲ್ಲ ಸರ್, ಬಿಡಪ್ಪ.
ಮಾತಾಡಿ. ಪೊಲೀಸ್.
ಬಿಡೋರು
ಅಲ್ಲ,
ಏನು ಅವರು
ಇವ್ರು ಅಂಗನವಾಡಿ ಟೀಚರ್.
ಅಂಗನವಾಡಿ ಟೀಚರ್ ಅಂತ ಮಾತಾಡ್ಬೋದಾ?
ಅವೆಲ್ಲ ಏನು ತೊಂದರೆ ಇಲ್ಲ.
ಮಾತಾಡ್ತೇನೆ. ಆಗ ಮಾತಾಡಿ, ನೀವು ಮಾತಾಡಿ, ಏನಿಲ್ಲ, ಮಾತಾಡಿ,
ಚಿನ್ನು.
ಏನಿಲ್ಲ
ನೀಟಾಗಿ ಮಾತಾಡಿ. ಈಗ ನೀವೆಲ್ಲ ಕಳ್ಸಿರೋದು ದೇಶ ಕಾಯ್ಕೆ,
ಮಾತಾಡಂಗಿಲ್ಲ.
ಏನಿಲ್ಲ, ನೀವು ಮಾತಾಡಿ
ನಮ್ಗೊಂದು ಹೆಮ್ಮೆ, ಸಂತೋಷವಾಗಿ ಕಳಿಸ್ಕೊಟ್ಟಿವಿ, ಆ ಥರ ಮಾತಾಡಿ.
ಹ್ಮ್.
ಅಷ್ಟೇ.
ಏನಿಲ್ಲ ಅಂದರೆ ನನ್ನ ಮಗ ಫಸ್ಟು ಅವನು ಸೆಲೆಕ್ಟ್ ಆದಾಗ ನಮ್ಮ ಮನೇಲಿ ಹೇಳಿರಲಿಲ್ಲ. ಅವನು ಎಕ್ಸಾಮ್ ಬರ್ದದ್ದು ಗೊತ್ತಿಲ್ಲ, ಅವ್ನು ಸೆಲೆಕ್ಟ್ ಆಗಿರೋದು ಗೊತ್ತಿಲ್ಲ. ಮತ್ತು ಒಂದು 15 ದಿನ ಅನ್ನುವಂಗೆ ಹೇಳ್ದ ಅವನು ಸೆಲೆಕ್ಟ್ ಆದಾಗ. ಆವಾಗ ಖುಷಿನೂ ಆಯಿತು, ಎಲ್ಲ ಒಂದು ಕಡೆ ಭಯನೂ ಆಯಿತು. ಆದರೂ ಒಂದು ಧೈರ್ಯವಾಗಿ ಕಳಿಸ್ಕೊಟ್ವಿ ಇವತ್ತೊಂದು ದಿನ. ಆದರೆ ಈಗ ಜಮ್ಮುನಲ್ಲಿ ಅವ್ನು ಸಿಂಧೂರು ಈ ಥರ ಆಪರೇಷನ್ ನಡೀತಾ ಇರುವಾಗ ಭಯ ಆಗ್ತು.
ಆಯ್ತು, ಎದ್ದೇಳ್ಮ ಎದ್ದೇಳ್ಮ.
ಫೋನ್ ಮಾಡಿದ್ದೆ, ಅಮ್ಮ ನಮ್ಗೊಂದು ಆಶೀರ್ವಾದ ಮಾಡಿ, ನಾನು ಈಗ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಅಂತ. ಆಗಿಲ್ಲ ಒಂದು ಕಡೆ ಭಯ ಆಯಿತು. ದೇವ್ರು ಬೇಡ್ಕೊಂಡು ದೇವ್ರ ಮೇಲೆ ಭಾರ ಹಾಕೊಂಡು ಸರಿ ದಿನಕ್ಕೆ ಒಂದು ಸ್ವಲ್ಪ ಫೋನ್ ಮಾಡ್ತಿದ್ದೆ, ಮಾತಾಡ್ತಾ ಇದ್ದೆ, ಒಂದು ಧೈರ್ಯ ಇತ್ತು.
ಆಯ್ತು ಆಯ್ತು, ಎದ್ದೇಳ್ಮ ಇರು.
ಆದ್ರೆ ಅದ್ರಲ್ಲಿ ಗೆದ್ದು ಈಗ 3 ದಿನ ಆಯಿತು ಬಂದು, ರಜದಲ್ಲಿ ಬಂದಿದ್ದಾನೆ.
ಆಯ್ತು ಇರಪ್ಪ.
ಈಗ 8 ತಿಂಗಳಾಗಿತ್ತು ಜಮ್ಮುಗೆ ಹೋಗಿ, ಈಗ 3 ದಿನ ಆಯಿತು ಬಂದು. ಖುಷಿಯಾಗಿದೆ. ಬಂದ ದಿನ ತುಂಬ ಖುಷಿ ಆಯಿತು, ಅವ್ನು ಕಂಡ್ರೆ ಖುಷಿ ಆಯಿತು.
ನಿಂತ್ಕೊ ನಿಂತ್ಕೊ, ಏನು ಬಿಡಲ್ಲ ನಿಂತ್ಕೊ.
ಈಗ ನಿಮ್ಮೆಲ್ಲ ಸಂಘದ ಇವರ
ಅಂಬರೀಷ್.
ಅಂಬರೀಶ್ ಅವರ ಸಂಘದವರು ಎಲ್ಲ ಕಡೆಯಿಂದ ಈಗ ಸನ್ಮಾನ ಮಾಡೋದು ಇನ್ನೂ ಖುಷಿ ಆಯಿತು. ಮೊದಲು ನಂಗೆ ಬನ್ನೂರಲ್ಲಿ ಬೇರೆಯವರೆಲ್ಲ ಮಾಡಿದ್ರು, ಆದರೆ ನನ್ನ ಮಗನಿಗೆ ಇವತ್ತು ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಗ್ತಾ ಇದೆ ಅವ್ನು ಸನ್ಮಾನ ಆಗಿದ್ದು.
ಅಮ್ಮ, ಈಗ ಸುದ್ದಿಗಳಲ್ಲೆಲ್ಲ ನೋಡ್ತಾ ಇದ್ರಿ, ಭಾರತೀಯ ಸೈನಿಕರು ಪಾಕಿಸ್ತಾನದವ್ರನ್ನ ಹೊಡೆದೋಳಿಸ್ತಾರ, ಎಷ್ಟು ಹೆಮ್ಮೆ ಅನ್ನಿಸ್ತಿತ್ತು ನಿಮ್ಮ ಮಗ ಕೂಡ ಅದ್ರಲ್ಲಿ ಒಬ್ರು.
ಆಮೇಲೆ ಹಾಂ, ಹೌದು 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 ಹೌದು, ಅಲ್ಲಿದ್ದಾನೆ ಅಂತ ಹೆಮ್ಮೆ ಆಗ್ತಿತ್ತು. ಆದರೆ ಯುದ್ಧಕ್ಕೆ ಹೋಗ್ತೀನಿ ಅಂದಾಗ ಎಲ್ಲ ಒಂದು ಸ್ವಲ್ಪ ಭಯ ಆಯಿತು. ಆಮೇಲೆ ದೇವ್ರ ಮೇಲೆ ಭಾರ ಹಾಕಿ ಇದು ಆಯ್ತಪ್ಪ ಹೋಗಿದ್ದು ಹುಷಾರು ಅಂತ ಆಲ್ the best ಹೇಳಿದ್ದೆ ಅವ್ನಿಗೆ ಅವತ್ತು.
ಹಾ. ಹಾ.
ಗೆದ್ದು ಬಂದಿದ್ದಾನೆ, ಯುದ್ಧ ಮಾಡಿದ್ದಾನೆ, ಖುಷಿ ಆಯಿತು.
ಹಾ.
ಬಿಡ್ಚಿನ.
ಜೈ
ಹಿಂದೆ ಸ್ವಲ್ಪ ಜಾಗ ಕೊಡಿ, ಇವ್ರು ತೆಗೀಲಿ. ಫುಲ್ ಫುಲ್ ಫ್ರೇಮ್ ನೋಡಿ ಸರ್, ಫುಲ್ ಫ್ರೇಮ್.
ಮಹಾರಾಜ್ ಕಿ.
ಬೋಲೋ ಭಾರತ್ ಮಾತಾ.
बोलो भारत माता की. वंदे मातरम.